ನಕಲಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ನಾರಿಯರ ಪ್ರತಿಭಟನೆ. ಶಿಕ್ಷಣ ಸಂಸ್ಥೆಗೆ ದಾನ ನೀಡಿದ್ದ ಜಾಗಕ್ಕೆ ಅಕ್ರಮ ದಾಖಲೆ ಸೃಷ್ಟಿಸಿ ಮುಂಬೈ ಮೂಲದ ವ್ಯಕ್ತಿ ವಂಚಿಸಿರುವ ಪ್ರಕರಣ ಖಂಡಿಸಿ ನೂರಾರು ಮಹಿಳಾ ಕನ್ನಡಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಬೆಂಗಳೂರು ನಗರದ ಕೆಆರ್ಪುರಂ ಹೋಬಳಿ ವ್ಯಾಪ್ತಿಯ ಥಣಿಸಂದ್ರ ಮುಸ್ಲಿಂ ಕಾಲೇಜು ಮುಂಭಾಗ ಶನಿವಾರ ಬೆಳಗ್ಗೆ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಮುಂಬೈ ಮೂಲದ ವ್ಯಕ್ತಿ ನಕಲಿ ಟ್ರಸ್ಟ್ ಹೆಸರಿನಲ್ಲಿ ದಾಖಲೆಗಳನ್ನು ಸೃಷ್ಟಿಸಿ ಕೋಟಿಗಟ್ಟಲೆ ಬೆಲೆ ಬಾಳುವ ಆಸ್ತಿ ಕಬಳಿಕೆಗೆ ಹುನ್ನಾರ ನಡೆಯುತ್ತಿದೆ ಎಂಬ ಆರೋಪ ವ್ಯಕ್ತಪಡಿಸಿದರು. ಮುಂಬೈನ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ನೋಂದಾಯಿತವಲ್ಲದ ಸೊಸೈಟಿ ಹೆಸರಿಗೆ ವರ್ಗಾವಣೆ ಮಾಡುವಂತೆ ಪತ್ರ ಸೃಷ್ಟಿಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಸೊಸೈಟಿ ನೋಂದಾಯಿತ ಶಿಕ್ಷಣ ಸಂಸ್ಥೆಯಲ್ಲ ಎಂದು ದೂರಿದರು. ಥಣಿಸಂದ್ರ ಗ್ರಾಮದಲ್ಲಿ ಐದು ಪಾಯಿಂಟ್ ಹತ್ತೊಂಬತ್ತು ಎಕರೆ ಭೂಮಿ ಖರೀದಿಸಿದ್ದರು. ಆದರೆ ಪರವಾನಗಿ ಪಡೆಯದೆ ಕಟ್ಟಡ ಕಟ್ಟಿದ ಕಾರಣಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಿಲ್ಲಾಧಿಕಾರಿ ದಂಡ ವಿಧಿಸಿ ಕಂದಾಯ ವಸೂಲಿಗೆ ಆದೇಶಿಸಿದ್ದರು ಎಂದು ಇದೇ ವೇಳೆ ದಾಖಲೆ ಪ್ರದರ್ಶಿಸಿ ಆರೋಪ ವ್ಯಕ್ತಪಡಿಸಿದರು. ಐದು ಪಾಯಿಂಟ್ ಹತ್ತೊಂಬತ್ತು ಎಕರೆ ಪೈಕಿ ಎರಡು ಎಕರೆ ಜಮೀನನ್ನು ಶೈಕ್ಷಣಿಕ ಉದ್ದೇಶಕ್ಕೆ ಮೀಸಲಿಡಬಹುದು ಎಂದು ಸೂಚಿಸಿದ್ದರು. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊಹಮ್ಮದಿಯ ಎಜುಕೇಷನಲ್ ಟ್ರಸ್ಟ್ ಎಂಬ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿದ್ದ ಅಜೀಜುದ್ದೀನ್ ಆ ಸಂಸ್ಥೆಗೆ ಹತ್ತು ಸಾವಿರದ ಎಂಟುನೂರು ಚದರ ಅಡಿ ಜಾಗ ಮೀಸಲಿಟ್ಟಿದ್ದರು. ಆಡಳಿತ ನಿರ್ವಹಣೆ ಜವಾಬ್ದಾರಿಯನ್ನು ಜನಾಬ್ ಮೌಲಾನಾ ಪಿ ರಫ್ ಅಹಮದ್ ಒಮೇರಿ ಸಾಹೇಬ್, ಜನಾಬ್ ಅಬ್ದುಲ್ ರಾಖಿಬ್, ಜನಾಬ್ ಆರ್ ಎ ಜಲೀಲ್ ಸಾಹೇಬ್ಗೆ ವಹಿಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಫೆಬ್ರವರಿ ಹದಿನೆಂಟರಂದು ಓರಲ್ ಹಿಬ್ಬ ಎಂಬ ಮುಸ್ಲಿಂ ಸಾಂಪ್ರದಾಯಿಕ ಉಡುಗೊರೆ ಛಾಪಾ ಕಾಗದ ಸೃಷ್ಟಿಸಿ ಟ್ರಸ್ಟ್ಗೆ ನೀಡಿದ್ದ ಹತ್ತು ಸಾವಿರದ ಎಂಟುನೂರು ಚದರ ಅಡಿ ಜಾಗದ ಜೊತೆಗೆ ಉಳಿದೆಲ್ಲ ಜಾಗವನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಬೆಂಗಳೂರು ಹೆಸರಿನಲ್ಲಿ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದಾವೆ ಹೂಡಿ ಪಾಲುದಾರಿಕೆ ಪ್ರಶ್ನಿಸಿದ್ದರು. ವಿಚಾರಣೆ ನಡೆಸಿದ ನ್ಯಾಯಾಲಯ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಮುಂಬೈ ನೋಂದಾಯಿತ ಶಿಕ್ಷಣ ಸಂಸ್ಥೆಯಲ್ಲ ಮತ್ತು ಅರ್ಜಿದಾರರು ಸಂಸ್ಥಾಪಕರ ಕುಟುಂಬದ ವ್ಯಕ್ತಿಯಲ್ಲ ಎಂಬ ವಿಷಯ ಗಮನಿಸಿ ಅರ್ಜಿ ವಜಾಗೊಳಿಸಿತ್ತು ಎಂದು ಇದೇ ವೇಳೆ ತಿಳಿಸಿದರು. ಇದನ್ನು ಪ್ರಶ್ನಿಸಿ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ನಕಲಿ ಸೊಸೈಟಿಯವರು ಹೈಕೋರ್ಟ್ ಮೆಟ್ಟಿಲೇರಿದ್ದರು. ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎನ್ ನಟರಾಜ್ ಅವರ ಏಕಸದಸ್ಯ ಪೀಠ ವಿಚಾರಣಾ ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದಿತ್ತು ಎಂದು ಹೇಳಿದ ಅವರು, ಜೊತೆಗೆ ನ್ಯಾಯಾಲಯವನ್ನು ದಾರಿ ತಪ್ಪಿಸಿದ ಹಿನ್ನೆಲೆಯಲ್ಲಿ ಅರ್ಜಿದಾರರಿಗೆ ಐದು ಲಕ್ಷ ರು ದಂಡ ವಿಧಿಸಿತ್ತು ಎಂದರು. ಈ ಸಂದರ್ಭದಲ್ಲಿ ಜಾಗದ ಮಾಲೀಕ ಮಸಿ ಅಹಮದ್, ಹಫೀಜ್ ಅಬ್ದುಲ್ಲಾ, ಹಮೀದ್ ಅಕ್ರ ಪಾಷಾ, ಅಬ್ದುಲ್ ಹಮೀದ್ ಪಾಷಾ, ಸೈಯದ್ ಸಮೀವುಲ್ಲಾ, ಚಾಂದ್ ಪಾಷಾ, ನಯಾಜ್ ಅಹಮದ್ ಸೇರಿದಂತೆ ನೂರಾರು ಕನ್ನಡ ಪರ ಸಂಘಟನೆಯ ಮಹಿಳೆಯರು ಇದ್ದರು.
ಹೆಸರು ಮಸಿ ಅಹಮದ್ ಅಂತ.
ನಾನು ನಮ್ಮದು ಪ್ರಾಪರ್ಟಿ ಇದು ಫೈವ್ ಏಕರ್ ನೈನ್ಟೀನ್ ಗುಂಟಾಸು. ನಮ್ಮದು ಟ್ರಸ್ಟ್ ಬಂದಿದ್ದು ನಮ್ಮ ತಾತಾರು ಮಾಡಿದ್ದು ಬೆಂಗಳೂರು ಟ್ರಸ್ಟು, ಮೊಹಮ್ಮದಿ ಎಜುಕೇಷನ್ ಟ್ರಸ್ಟ್ ಬೆಂಗಳೂರು ಅಂತ. ಟೂ ತೌಸಂಡ್ ಫಿಫ್ಟೀನ್ ನಮ್ಮ ತಾತ ತೀರೋಗ್ಬಿಟ್ರು. ತೀರೋದ್ಮೇಲೆ ನಾವೆಲ್ಲ ಕೋರ್ಟಿಂದ ಹೋಗಿ ನಾವು ಡಿಗ್ರಿ ಮಾಡಿಸಿ ನಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡಿಸಿ ನಾವೇ ಸ್ಕೂಲ್ ನಡೆಸ್ತಾ ಇದ್ದಿದ್ದು, ಬಿಲ್ಡಿಂಗ್ ಎಲ್ಲ ನಾವೇ ಕಟ್ಟಿರೋದು. ಇಲ್ಲಿ ಏನಾಗಿದೆ ಅಂದರೆ ನಮಗೆ ಹೈಕೋರ್ಟು ಏನು ಆರ್ಡರ್ ಕೊಟ್ಟಿದೆ, ಸ್ಕೂಲ್ಗೆ ಸ್ಟೇಟಸ್ ಕೋ ಇರಲಿ, ಮಿಕ್ಕಿದ ಜಾಗದಲ್ಲಿ ಇವ್ರು ಬಂದು ತೊಂದರೆ ಕೊಡಬಾರ್ದಂತ ಕೋರ್ಟ್ಗೆ ಹೈಕೋರ್ಟ್ಗೆ ಮಿಸ್ಲೀಡ್ ಮಾಡಿದ್ದಕ್ಕೆ ಕೋರ್ಟ್ ಇವ್ರಿಗೆ ಐದು ಲಕ್ಷ ಪೆನಾಲ್ಟಿ ಕೊಟ್ಟಿದ್ದಾರೆ. ಕೇಸು ಡಿಸ್ಮಿಸ್ ಆಯಿತು ಇವ್ರು ಇವ್ರ ಹೇಗೆ. ತಿರ್ಗಾ ನನಗೆ ಕೋ ಲೋವರ್ ಕೋರ್ಟು ಮೇಹಾಲ್ ಕೋರ್ಟಲ್ಲಿ ನನಗೆ ಏನಾಗಿದೆ, ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ನಮಗೆ ಪೊಲೀಸ್ ಅವ್ರಿಗೆ ಹೇಳಿದ್ದಾರೆ ಪ್ರೊಟೆಕ್ಷನ್ ಕೊಡಿ ಫ್ಯಾಮ್ಲಿಗೆ ಅಂತ, ಅದೂ ಆಗ್ತಾ ಇಲ್ಲ. ಇದು ಬಂದುಬಿಟ್ಟು ನೋಡಿ ಸರ್, ಈಗ ಇವನು ಬಾಂಬೆ ಟ್ರಸ್ಟು the ಅಲ್ಜಾಮೆ ಅಂತ ಒರಿಜಿನಲ್ ಟ್ರಸ್ಟ್ ಬಾಂಬೆ ಅಂತ, ದಿ ಅಲ್ಜಾಮೆ ಅಂತ ಟ್ರಸ್ಟು, ಅದು P T R number five five four seven. ಇಲ್ಲಿರೋದು ಅಲ್ಜಾಮಿಯಾ ಅಂತ, ಅಂಡರ್ the ಅಲ್ಜಾಮಿಯಾ ಅಂತ. ಇಲ್ಲಿ ಇರೋದು ಜಾಮಿಯಾ ಮೊಹಮ್ಮದ್ ಎಜುಕೇಷನ್ ಸೊಸೈಟಿ ಅಂತ. ಎರಡು ಟ್ರಸ್ಟು ಫೇಕ್ ಟ್ರಸ್ಟು. ನಾನು ಇ ಡಿಗೆ, ಸಿ ಬಿ ಐಗೆ, ಎನ್ ಐಗೆಲ್ಲ ಕೊಟ್ಟಿದ್ದೀನಿ, ಅವರು ಲೆಟರ್ ಕಳಿಸಿದ್ದಾರೆ. ಒರಿಜಿನಲ್ ಟ್ರಸ್ಟ್ ಬಂದು the Aljamia Mohammadiya education society ಅಂತ. ಕೋರ್ಟಲ್ಲಿ ನಮ್ಮ ಕೋರ್ಟಲ್ಲಿ ಏನು ಮಾಡಿದ್ದಾರೆ ಇವರು, ಹೈಕೋರ್ಟಲ್ಲಿ ಹೋಗ್ಬಿಟ್ಟು ಇವರು ಹೈಕೋರ್ಟಲ್ಲಿ ಹೋಗ್ಬಿಟ್ಟು ನೋಡಿ, ಹೈಕೋರ್ಟಲ್ಲಿ ಒಂದು ಪಾಯಿಂಟ್ ಮಾಡಿದ್ರು ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಅಂತ ಕೇಸ್ ಹಾಕಿದ್ದಾರೆ. ಇದು ಅನ್ರಿಜಿಸ್ಟರ್ಡ್ ಟ್ರಸ್ಟು, ನನಗೆ ಗೊತ್ತಿರಲಿಲ್ಲ. ಕೇಸ್ ಆದಮೇಲೆ ನಾವು ಹೋಗಿ ಆರ್ ಟಿ ಐ ತೋರ್ ತೊಂದು ನೋಡಿದೆ, the Aljamia Mohammadiya education society ಅಂತ ನನಗೆ ಗೊತ್ತಿದೆ. ಆಮೇಲೆ ನಾನು ಮುಂಬೈ ಟ್ರಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡಿದ್ರೆ ದಿ ಅಲ್ಜಾಮಿಯಲ್ಲಿ ಈ ಬೆಂಗಳೂರು ಪ್ರಾಪರ್ಟಿಯನ್ನು ಮರ್ಜ್ ಆಗಿದೆ ಅಂದರೆ ಏನು ಮರ್ಜ್ ಆಗಿಲ್ಲ, ಈ ಪ್ರಾಪರ್ಟಿಗೂ ನಮಗೆ ಸಂಬಂಧ ಇಲ್ಲ ಅಂತ ಅವರು ಹೇಳ್ಬಿಟ್ರು. ಈಗ ಏನಾಗಿದೆ ಅಂದರೆ ಇವರು ನೋಡಿ, ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿಯಿಂದ ಐದು ಲಕ್ಷ ರೂಪಾಯಿ ಪೆನಾಲ್ಟಿ ಗೋ ಕೋರ್ಟ್ಗೆ ಮೋಸ ಡೂಪ್ಲಿಕೇಟ್ ಅಕೌಂಟಿಂದ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಒಂದೇ ಸಲ ಹೇಳ್ತಾ ಇರೋದು, ಅದು ಇದು ಸೆಂಟ್ರಲ್ ಗೌರ್ಮೆಂಟು ಇನ್ಕ್ವೈರಿ ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ ಇನ್ಕ್ವೈರಿ ಮಾಡ್ತಾರೆ. ನನಗೆ ನಂಬಿಕೆ ಇದೆ, ಸ್ಟೇಟ್ ಗೌರ್ಮೆಂಟ್ ಮೇಲೆ ನಂಬಿಕೆ ಇದೆ, ಸೆಂಟ್ರಲ್ ಗೌರ್ಮೆಂಟ್ ನಂಬಿಕೆ ಇದೆ, ಅವ್ರು ಮಾಡ್ತಾರಂತ. ಈಗ ಪ್ರೆಸೆಂಟ್ ಏನು ಪ್ರಾಬ್ಲಮ್ ಅಂದರೆ, ನೈಟು ನಮ್ಮ ಪ್ರೋಗ್ರಾಮ್ ಮಾಡೋಕ್ಕೆ, ನಮ್ಮ ಫ್ಯಾಮಿಲಿ ಫಂಕ್ಷನ್ ಮಾಡೋಕ್ಕೆ ಬಾಂಬೆಯಿಂದ ರೌಡಿಗಳು ಬಂದ್ಬಿಟ್ಟು ನನಗೆ ಗಲಾಟೆ ಮಾಡಿ ಆಚೆ ತಳ್ಳಿದ್ದಾರೆ. ನನಗೆ ಏನಾಗಿದೆ, ಸ್ಟೇಷನ್ ಹೋದರೆ ನಿನ್ನ ಪೊಸಿಷನ್ ಇಲ್ಲ ಅಂತ ಹೇಳ್ತಾರೆ. ಪೊಸಿಷನ್ ಕೊಡೋದು ಯಾರ ಜವಾಬ್ದಾರಿ? ಪೊಸಿಷನ್ ನಾವು ನಾವಿರೋದು, ಪೊಸಿಷನ್ ಇರೋದು ನಾವು. ಕೋರ್ಟ್ ಡಿಸೈಡ್ ಮಾಡಿದೆ, you are in the you are the land owner, give protection ಅಂತ ಪೊಲೀಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಯೂಸ್ ಮಾಡ್ತಾರೆ ಇವರು. ಮಕ್ಕಳು ಮಾಡ್ಬಿಟ್ಟು ಮೊನ್ನೆ ಟೂ ತೌ ಇದು ನೈನ್ಟೀನ್ ಹೋದ ತಿಂಗಳು ನೈನ್ಟೀನಲ್ಲಿ ಕೈ ಕತ್ತರಿಸಿ ಕಾಲು ಕತ್ತರಿಸಿ ಅಂತ ಮುಂಬೈನ ಬಂದ್ಬಿಟ್ಟು ಎಲ್ಲ ಧರ್ಮಗಳಿಗೆ ಹೋಗಿ ಅಪಪ್ರಚಾರ ಮಾಡಿ ಹೋಗಿದ್ದಾನೆ. ಇವರು ದೂರು ಕೊಟ್ಟಿದ್ದಾರೆ, ಇವಾಗ ಎಫ್ ಐ ಆರ್ ಆಗಿಲ್ಲ. ಅದು ಆಗಲಿ, ಅದು ಆ ಪ್ರೋಗ್ರಾಮ್ ಆಗೋದು ಮುಂಚೆ ನಾನು ಎಂಟನೇ ತಾರೀಕು ಬಂದು ಇಲ್ಲಿ ಬಂದು ಹೇಳ್ದೆ, ಇಲ್ಲಿ ಫಂಕ್ಷನ್ ನಡೀತಾರೆ, ಫಂಕ್ಷನ್ ಮಾಡಿ ಬಿಡಬಾರ್ದು ಅಂತ. ಅಕಸ್ಮಾತ್ ಬಿಡ್ತಾ ಇಲ್ಲ ಅಂದರೆ ಇಲ್ಲಿ ಅವನು ಈ ಥರ ರಾಂಗ್ ಮಾಡ್ತಾ ಇರಲಿಲ್ಲ. ಈಗ ನಮ್ಮ ಜಾಗದಲ್ಲಿ ನನಗೆ ಫಂಕ್ಷನ್ ಮಾಡಿಕೊಡ್ಬೇಕು. ನಾನು ಡಿ ಜಿಗೆ, I G ಪಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀನಿ ಮುಂಚೆನೂ. ಈಗ ಮೊನ್ನೆ ಮೊನ್ನೆ ಡಿ ಸಿ ಪಿಗೆಲ್ಲ ಲೆಟರ್ ಕೊಟ್ಟಿದ್ದೀನಿ. ನನಗೆ ಇಲ್ಲಿ ಫಂಕ್ಷನ್ ನಡೀತದೆ as per court order, commissioner ಕೊಟ್ಟಿದ್ದೀನಿ. ನನಗೆ ಈಗ ಯಾರು ಬಂದು ಗಲಾಟೆ ಮಾಡಿದಂಗೆ ರಕ್ಷಣೆ ಕೊಡಿ ಅಂತ ಆಲ್ರೆಡಿ ನಾನು ಅಡ್ವಾನ್ಸ್ ಆಗಿ ಎಲ್ಲ ಕಡೆ ಕಂಪ್ಲೇಂಟ್ ಕೂಡ ಎಂಕ್ಲಾಮೆಂಟ್ ಕಾಪಿ ಇದೆ ನನ್ನ ಹತ್ರ. ಇದು ಇಲ್ಲೀಗಲ್ ಟ್ರಸ್ಟು, ಈಗಲೂ ಹೇಳ್ತಾ ಇದ್ದೀನಿ, ಆನ್ ರೆಕಾರ್ಡು ಸರ್ಟಿಫಿಕೇಟ್ ಕಾಪಿ ಬೇಕಾದ ಎಲ್ಲ ಪ್ರೆಸ್ ಅವ್ರಿಗೆ ಕೊಡ್ತೀನಿ ನಾನು. ಇದು ಒರಿಜಿನಲ್ ಟ್ರಸ್ಟ್ ಬಂದು ದಿ ಅಲ್ಜಾಮಿಯಾ ಅಂತ ಅಲ್ಲಿ ಮೂಲೆಯಲ್ಲಿ ಒಂದು ಬೋರ್ಡ್ ಹಾಕಿದ್ದಾನೆ, ಡೂಪ್ಲಿಕೇಟ್ ಹಾಕೊಂಡು ದಿ ಅಲ್ಜಾಮಿಯಾ ಅಂತ. ಅಲ್ಜಾಮಿಯಾ ಟ್ರಸ್ಟ್ ಇಲ್ಲ, ಇಂಡಿಯಾಲಿ ಅಲ್ ಜಾಮಿಯಾ ಟ್ರಸ್ಟ್ ಇಲ್ಲ, ಪ್ಲಸ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಟ್ರಸ್ಟ್ ಇಂಡಿಯಾಲಿ ಇಲ್ಲ. ನಾ ಎಲ್ಲ ಡಿಪಾರ್ಟ್ಮೆಂಟ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾನು ಈಗ ನನಗೆ ಪ್ರೋಗ್ರಾಮ್ ಮಾಡೋಕ್ಕೆ ನನಗೆ ನನಗೆ ಇಲ್ಲಿ ನನ್ನ ಗೇಟ್ ನನಗೆ ಓಪನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂದರೆ ಸರ್. ನಾನು ಇಲ್ಲಿ ನನ್ನ ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದ್ದೀನಿ, ನನಗೆ ರಕ್ಷಣೆ ಕೊಡಬೇಕು ಸರ್. ಈಗ ನಮಗೆ ನೈಟು ಹೊಡೆದು ಆಚೆ ಕಳಿಸಿದ್ದಾರೆ. ನನ್ನ ಜಾಗಕ್ಕೆ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಕೋರ್ಟ್ ಡಿಸೈಡ್ ಮಾಡಬೇಕು who is in the position. ಬೇರೆ ಯಾರು ಡಿಸೈಡ್ ಮಾಡೋಂಗಿಲ್ಲ ಸರ್. ಅದೇ ಹೇಳ್ತಾ ಇರೋದು.
ಅಂತ ನಾವು ರಾಜ್ಯ ಅಸಂಘಟಿತ ಕಾರ್ಮಿಕರ ಯೂನಿಯನ್ನ ರಾಜ್ಯ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು. ನಾವು ಬಂದಿರೋದೇನಕ್ಕೆ ಅಂದರೆ ಅನ್ಯಾಯ ಆಗೈತೆ, ಅದನ್ನು ಕೇಳೋಕ್ಕೆ ಬಂದಿದ್ದೀವಿ. ನಮಗೆ ಅವರು ಅಣ್ಣ ತಮ್ಮಂದಿರೋ, ಯಾವ ಜನ್ಮದಲ್ಲಿ ಅಣ್ಣ ತಮ್ಮಂದಿರಾಗಿ ಹುಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಕಷ್ಟ ಅಂತ ನಮ್ಗೆ ಯಾರಾನ ಮೆಸೇಜ್ ಹಾಕಿದ್ರೆ ನಾವು ಬಂದುಬಿಡ್ತೀವಿ. ನಾವು ಹೇಳ್ತೀವಿ ಕೋರ್ಟ್ ಆರ್ಡ್ ಐತೆ, ಕೋರ್ಟ್ ಆರ್ಡ್ ಮುಖಾಂತರ ಅವ್ರಿಗೇನು ಬಿಡಿಸ್ಕೊಡ್ಬೇಕು ಅದನ್ನು ಬಿಡಿಸ್ಕೊಡ್ಲಿ. ಅವ್ರೇನು ಅನ್ಯಾಯವಾಗಿ ಹೋಗಿ ಕುತ್ಕೋತಾ ಇಲ್ವಲ್ಲ. ಕಾನೂನು ಪ್ರಕಾರ ನಾನು ಕಂಡ ಪ್ರಕಾರ ಟೇಷನ್ ಟೇಷನು ಅಲ್ದಿದ್ದಾರೆ, ಟೇಷನಲ್ಲೂ ಅವ್ರಿಗೂ ನ್ಯಾಯ ಸಿಕ್ಕಿಲ್ಲ.